ಚೆನ್ನಾಗ್ ತಟ್ಟನ ನನ್ ಮಗನ್ನ, ಚೆನ್ನಾಗ್ ತಟ್ಟನ.
ಅಯ್ಯೋ ಅದು ಅಮ್ಮ ಅಗಸ್ತ್ಯ ಕಾಪಾಡು. ಅಯ್ಯೋ ಅಜ್ಜಿ, ಅಯ್ಯಪ್ಪ ಅಯ್ಯೋ.
ನಿನ್ ಮತ್ ತಟ್ಲಾ ಮಗನೇ, ನಿಂಗ್ ತಟ್ಲಾ? ಮಸಾಲೆ ಎಲ್ಲ ಹಾಕೋದು ಎಲ್ಲ ಲಕ್ಷ್ಮಿ ತೋರ್ಸ್ಕೊಟ್ಟಿದ್ದೀನಿ. ಹೆಂಗ್ ಹೆಂಗ್ ಬಿರಿಯಾನಿಗೆ ಹಾಕ್ಬೇಕಮ್ಮ ಎಲ್ಲ ತೋರ್ಸಿದ್ದೀನಿ ಡೀಟೇಲ್.
ಹ್ಮ್ ಹ್ಮ್
ಅಕ್ಕಿ ಮಾತ್ರ ತೊಳೆದು ಹಾಕಿದ್ದೀನಿ ನಾನು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಉಪ್ಪು ಖಾರ ಎಲ್ಲ ಲಕ್ಷ್ಮಿದೆ ಕೈ ಮಟನ್ ಹಾಕಿದ್ದಿಂದ ಎಲ್ಲ. ನಾನು ಬರೀ ಅಕ್ಕಿ. ನೆಕ್ಸ್ಟ್ ಟೈಮು ಲಕ್ಷ್ಮಿ ಇದೇ ಥರ ಮಾಡ್ತಾಳೆ, ನಾನು ನಿಂತ್ಕೊಂಡು ನೋಡ್ತೀನಿ.
ಹ್ಮ್ ಹ್ಮ್ ಸರಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachus Parapancha. So ಹೇಗೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ತುಂಬ ಟೈಮ್ ಆದಮೇಲೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ನಾಲ್ಕು ಆಲ್ಮೋಸ್ಟ್ ನಾಲ್ಕು ಮಾರ್ಚಲ್ಲಿ ನಾನು ವ್ಲಾಗ್ ಹಾಕಿಲ್ಲ ಅನ್ಕೋತೀನಿ. ಆಲ್ಮೋಸ್ಟ್ ನಾಲ್ಕೈದು ದಿವಸ ಆಯಿತು ವ್ಲಾಗೇ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂದರೆ ನಿಮ್ಗೆ ನೆನಪಿದೆ, ನಾನು ನಿಮಗೆ ಹೇಳಿದೆ ನನಗೆ ಲೈಕ್ ಬಾಡಿ ಪೇನ್ ಇದೆ, ಚಿಕನ್ ಗುನಿಯಾ ಟೈಪ್ ಇದೆ ಅಂತ. ಸೊ ಅದು ಮತ್ತೆ ಯಾಕೋ ಜಾಯಿಂಟ್ಸ್ ಎಲ್ಲ ಮತ್ತೆ ಪೇನ್ ಬರ್ತಾ ಇದೆ. ಸೊ ಅದು ಇದು ಅಂದ್ಕೊಂಡು ಹಾಕೋಕ್ಕಾಗಿಲ್ಲ ನನ್ನ ಕೈಲಿ. ಸರಿ ಇವತ್ತು ವ್ಲಾಗ್ ಮಾಡೋಣ ಅಂತ. ಆ್ಯಂಡ್ ಇವತ್ತು ಫ್ರೆಂಡ್ಸ್ ನಾನು ನಮ್ಮ ಅತ್ತೆ ಮನೇಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತುಂಬ ಟೈಮ್ ಆಗಿತ್ತು, ಅತ್ತೆ ಮನೆಯಿಂದ ಕೂಡ ವ್ಲಾಗ್ ಮಾಡಿರಲಿಲ್ಲ. ಅದಕ್ಕೆ ಸುಮ್ಮನೆ ಇವತ್ತು ಮಾಡೋಣ ಹಾಗೆ, ಲೈಕ್ ಜಸ್ಟ್ ಡೈಲಿ ರೂಟೀನ್, ಏನು ಮಾಡ್ತೀನಿ ಏನು ಮಾಡ್ತೀನಿ ನನಗೂ ಗೊತ್ತಿಲ್ಲ ದಿನ ಪೂರ್ತಿ, ಬಟ್ ಏನೆಲ್ಲ ಮಾಡ್ತೀನಿ ಅದನ್ನೇ ಕವರ್ ಮಾಡ್ಕೊಂಡು ಬರ್ತೀನಿ. ಸೊ ರಿಯಲಿ ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
ಅಯ್ಯೋ ಇರು ಮಗನೇ, ಇರು.
ಅಜ್ಜಿ
ಅಪ್ಪಗೆ ತರ್ತೇನೆ ಬಿಡು. ಏ ಬಾರೋ, ನಿಂಗೆ ಹಾಕ್ತೀನಿ.
ನೋಡಮ್ಮ, ತಟ್ಟಾಗ ಅಜ್ಜಿ. ಅಯ್ಯೋ ಅಮ್ಮ, ಅಜ್ಜಿ ಅ- ಅಜ್ಜಿ ಅತ್ತ ಮಾಡ್ತೈತೆ, ಅಜ್ಜಿ ಅತ್ತ ಮಾಡ್ತೈತಮ್ಮ, ಅಜ್ಜಿ ಅತ್ತ ಮಾಡ್ತೈತೆ.
ನಮ್ಗೆ ಆಗೋದು ಹೆಂಗಾಗ್ತದೆ?
ಅಯ್ಯೋ ಅಜ್ಜಿ,
ಈ ಮಗುಂಗೆ
ಹಾಕಿ ತುಂಬಾ ದಿವಸ
ಅಯ್ಯೋ
ಹಾಕಿದ್ರೆ ಈ ಮಗುಂಗೆ
ಆಯ್ತಲ್ಲ.
ಅಯ್ಯೋ, ಅಜ್ಜಿ ಅತ್ತ ಮಾಡ್ತೈತಮ್ಮ.
ಹಾಕಿರೋದು.
ಅಯ್ಯೋ, ಅಜ್ಜಿ ಅತ್ತೆ ಮಾಡ್ತೈತೆ ನನಗೆ.
ನೋಡ್ದಾ? ಅಪ್ಪ ಮಾಡಲ್ಲ ಬಿಡು. ಅದೇ ನಾನು ಹಾಕ್ತಾ ಇಲ್ಲ, ಮದ್ವೆ ಆದ್ಮೇಲೆ ಹಾಕೇ ಇಲ್ಲ ಸುಮ್ಮನೆ. ಚೆನ್ನಾಗ್ ತಟ್ಟನ ನನ್ ಮಗನ್ನ, ಚೆನ್ನಾಗ್ ತಟ್ಟನ.
ಅಯ್ಯೋ ಅದು ಅಮ್ಮ ಅಗಸ್ತ್ಯ ಕಾಪಾಡು. ಅಯ್ಯೋ ಅಜ್ಜಿ, ಅಯ್ಯಪ್ಪ ಅಯ್ಯೋ.
ನಿನ್ ಮತ್ ತಟ್ಲಾ ಮಗನೇ, ನಿಂಗ್ ತಟ್ಲಾ? ನಿಂಗ್ ತಟ್ತೀನಿ ಬಾ. ಹ್ಞೂ ಸರಿ ಬಾ, ಹ್ಞೂ ತಟ್ಟಬೇಕಂತೆ ಅವನಿಗೆ.
ನೋಡ, ನೀನು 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 ನಿನಗೆ, ಹಾಂ ನಿನಗೆ, ಹಾಂ ನಿನಗೆ, ಹಾಂ ಓಕೆನಾ ನಿನಗೆ.
ಹಾಂ ಹಾಂ ತಟ್ಟು. ಹ್ಞೂ
ಹಾಂ
ಕಾರಣ ವರ್ಷ.
ಮಸ್ತಿರ್ರಿ ಎಲ್ಲ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಾನು ಹಾಗೂ ನಮ್ಮ ಅತ್ತೆ ಇವಾಗ ಸೊಪ್ಪು ಬಿಡಿಸ್ತಾ ಇದ್ದೀವಿ. ಆ್ಯಂಡ್ ಸೊಪ್ಪಿನ ಸಾರು ನಮ್ಮ ಮನೇಲಿ ಫ್ರೆಂಡ್ಸ್ ಖಂಡಿತವಾಗ್ಲೂ ವಾರಕ್ಕೆ ಮೂರು ದಿವಸ ಅಂತೂ ಮಾಡೇ ಮಾಡ್ತಾರೆ. ಫಸ್ಟು ನಮ್ಮ ಅತ್ತೆ ಅವ್ರ ಅತ್ತೆ ಅಂದರೆ ಅಜ್ಜಿ ಮಾಡೋರು, ಇವಾಗ ನಮ್ಮ ಅತ್ತೆ ಮಾಡ್ತಾರೆ. ಬಟ್ ಮುಂದೆ ಖಂಡಿತವಾಗ್ಲೂ ನಾನಂತೂ ಇಷ್ಟು ಮಾಡಲ್ಲ ಸೊಪ್ಪಿನ ಸಾರು. ಬ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮಮ್ಮ ತುಂಬ ಸೊಪ್ಪು ತಿನ್ಸೋರು, ಸೊಪ್ಸಿಗೆ ಸೊಪ್ಪು ಎಲ್ಲ ಹಾಲು ಚೆನ್ನಾಗಿ ಬರಲಿ ಹಂಗೆ ಹಿಂಗೆ ಅಂತ. ಇವಾಗ ನನಗೆ ಅದಷ್ಟು ಇಷ್ಟ ಆಗಲ್ಲ, ಅಂದರೆ ತಿಂತೀನಿ ಬಟ್ ಜಾಸ್ತಿ ತಿನ್ನೋಕೆ ನಂಗೆ ಇಷ್ಟ ಆಗಲ್ಲ. ಬಟ್ ನಮ್ಮ ಅತ್ತೆ ಮನೆ ಕಡೆ ಎಲ್ರಿಗೂ ಇಷ್ಟ ಸೊಪ್ಪಿನ ಸಾರು ಅಂದರೆ, Arun ಗೆ ಫೇವ್ರೇಟು. ಸೊ ನಾನು ಹಾಗೂ ನಮ್ಮ ಅತ್ತೆ ಹಾಗೆ ಸೊಪ್ಪು ಬಿಡಿಸ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮ ಅತ್ತೆ ಹೇಳ್ತಾ ಇದ್ರು ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾರೆ, ಮಾತಾಡ್ತಾರೆ, ತುಂಬಾ ಖುಷಿ ಆಗುತ್ತೆ ಅಂತ. ಸೊ ಅದೆಲ್ಲ ನಾನು ಹಾಗೆ ರಾ ರಾ ಆಗಿ ನಿಮಗೆ ಹಾಕಬೇಕು ಅಂತ ಇಷ್ಟ, ಬಟ್ ನಮ್ಮ ಮಾವ ಟಿ ವಿ ಹಾಕಿದ್ರು, ಸೊ ಟಿ ವಿ ಸೌಂಡೇ ಸ್ವಲ್ಪ ಕೇಳಿಸ್ತಾ ಇತ್ತು, ಅದಕ್ಕೆ ನಾನು ಈ ಥರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಮತ್ತೆ ಅವಳ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಮೊನ್ನೆ ಒಬ್ರು, ತ್ರಿವೇಣಿ ಅಂತೆ,
ಹ್ಞೂ
ಎಲ್ಲಿ
ಮಲ್ಲೇಶ್ವರ ತ್ರಿವೇಣಿ ಅಂತೆ ಕೇಳ್ತಾ ಇದ್ರು ನಿಮ್ಮನ್ನ.
ಹ್ಞೂ ಹ್ಞೂ
ತುಂಬಾ ಖುಷಿ ಆಯ್ತು, ನೋಡ್ತಾ ಇದೀವಿ ನಿಮ್ಮ ಚಾನಲ್ ಆಂಟಿ, ವಿಡಿಯೋ ಮಾಡಿ ಆಂಟಿ, ವಿಡಿಯೋ ಮಾಡಿ ಆಂಟಿ, ಯಾಕೆ ವಿಡಿಯೋಗೆ ಬರ್ತಾ ಇಲ್ಲ ಈ ನಡುವೆ ಅಂತ ಕೇಳಿದ್ರು.
ಫ್ರೆಂಡ್ಸ್, ನನಗೆ ಸಿಗ್ತಾರ ಸಿಗಲ್ವ, ನಮ್ಮ ಅತ್ತೆಗೆ ಮಾತ್ರ ಸಿಗ್ತಾರೆ.
ಇಲ್ಲ ಬರ್ತಾ ಇದೀವಿ, ಬ್ಯುಸಿ ಇದೀವಿ ಒಂದ್ ಸ್ವಲ್ಪ ಅಂತ ಹೇಳಿದೆ.
ಹ್ಞೂ ಹ್ಞೂ
ತುಂಬಾ ಎಲ್ಲಿ ಸಿಕ್ಕಿದ್ರು ಮಾತಾಡ್ಸ್ತಾರೆ, ಎಲ್ಲರೂ ಮಾತಾಡ್ಸ್ತಾರೆ, ತುಂಬಾ ಖುಷಿಯಾಗಿ ಮಾತಾಡ್ತಾರೆ. ನಿಮ್ಮ ನೋಡಕ್ ತುಂಬಾ ಸಂತೋಷ ಅಂದ್ರು.
ಹ್ಞೂ
ನಮಗೂ ಅಷ್ಟೇ, ಅದೇ ಹೇಳ್ದೆ, ನಮಗೂ ಅಷ್ಟೇ ಸಂತೋಷ ಆಗುತ್ತೆ. ಬನ್ನಿ ಆಂಟಿ, ಯಾಕೆ ಆಂಟಿ ಅಂತ ಕೇಳಿ, ಲಡ್ಡು ಹೇಗಿದೆ ಅಂತ ಲಡ್ಡು ಮಾತ್ರ ಮಿಸ್ ಮಾಡಲ್ಲ ಕೇಳ್ತಾರೆ.
ಓಕೆ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ನಮ್ಮ ಅತ್ತೆ ಮಾಡೋದು ಮಟನ್ ಸಾಂಬಾರ್ನ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬ ಸತಿ ತೋರಿಸಿದ್ದೀನಿ, ಬಟ್ ತುಂಬ ದಿವಸ ಆಗಿತ್ತು. ಸೊ ಮತ್ತೆ
ಬೇಜಾರ್ ಮಾಡ್ಕೊಂತಾರೆ ವೆಜ್ ತಿನ್ನೋರೆಲ್ಲ ನನ್ನ. ಏನು ಯಾವಾಗೂ ಆಂಟಿ ಅಲ್ಲ, ಯಾವಾಗೂ ಆಂಟಿ ನಾನ್ ವೆಜ್ಜೇ ತೋರಿಸ್ತಾರೆ, ವೆಜ್ಜೇ ತೋರ್ಸಲ್ಲ ಅಂತ ಕೇಳೋರು ಆಲ್ರೆಡಿ ನನ್ನನ್ನ.
ಯಾರು ಬೇಜಾರು ಮಾಡ್ಕೋಬೇಡಿ, ಯಾರು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ನಮ್ಮ ಅತ್ತೆ ಹೇಳ್ತಾ ಇದ್ರು ನಾವು ಅಡುಗೆ ಮಾಡೋದು ಬರೀ ನಾನ್ ವೆಜ್ಜೇ ತೋರಿಸ್ತೀವಿ, ವೆಜ್ ಯಾವತ್ತೂ ತೋರಿಸೇ ಇಲ್ಲ ಅಂತ. ಸೊ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್, ಖಂಡಿತವಾಗ್ಲೂ ವೆಜ್ ಮಾಡಿದಾಗ ನಾನು ವೆಜ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಬಂದು ನಮ್ಮ ಅತ್ತೆ ಎಲ್ಲ ಲಡ್ಡುಗೆ ಅಂತ ಒಂದು ಮೂರ್ನಾಲ್ಕು ಪೀಸ್ ಎತ್ತಿಡ್ತೀನಿ ಅಂತರು. ನಾನು ಒಂದೇ ಪೀಸ್ ಒಂದು ಫಸ್ಟ್ ತಿನ್ನಲಿ ಸಾಕು, ಅದೇ ಬೇಜಾನು ಅಂತ ಅಂದೆ. ಸೊ ಅವರು ಅದಕ್ಕೆ ಎರಡು ಪೀಸ್ ಎತ್ತಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಒಂದು ಕುಕ್ಕರಿ ಎಲ್ಲ ಸ್ವಲ್ಪ ಎಣ್ಣೆ, ಅರಿಶಿನ ಹಾಗೂ ಒಂದು ಈರುಳ್ಳಿ ಅದು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತಾರೆ. ಅದಾದಮೇಲೆ ಈ ಥರ ಮಟನ್ ಎಲ್ಲ ಹಾಕೋದು, ಸೊ that ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ. ಸೊ ನಮ್ಮ ಅತ್ತೆ ಫಸ್ಟ್ ಯಾವಾಗಲೂ ಫ್ರೆಂಡ್ಸ್ ಈ ಥರ ಮಟನ್ನ ಕೂಗ್ಸ್ತಾರಲ್ವ ಆಂಟಿ, ಅಂದರೆ ಬಿಸಿ ಮಾಡ್ತಾರೆ, ಚೆನ್ನಾಗಿ ಬೇಯಬೇಕು.
ಆಮೇಲೆ ಉಪ್ಪು ಬಿಸಿ ಚೆನ್ನಾಗಿ ಬೇಯ್ತತೆ, ಮುಚ್ಬಿಡ್ತೀವಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಬಿಸಿ ಇರ್ತದಲ್ಲ, ಆಗ ಉಪ್ಪು ಹಾಕ್ತೀವಿ.
ಹ್ಞೂ ಅದಿಷ್ಟು ನೆನಪಿದೆ.
ಅಲ್ಲಿವರೆಗೂ ಉಪ್ಪು ಹಾಕಲ್ಲ, ಸ್ವಲ್ಪ ಮಾಂಸ ಬಿಸಿ ಆಗಬೇಕು. ಮಟನ್ ಬಿಸಿ ಆದಮೇಲೆ ಹಾಕ್ತೀನಿ ಸ್ವಲ್ಪ ಅದು ಇದಾಗಲಿ. ಅಷ್ಟೊತ್ತು ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರ್ಕೊಂತೀನಿ, ಎಲ್ಲ ರೆಡಿ ಮಾಡ್ಕೊಂತೀನಿ.
ಮಸಾಲೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದು.
ಇಲ್ಲಿ ಬೇಯ್ತಾ ಇರುತ್ತೆ, ಇಲ್ಲಿ ಹುರ್ಕೊಳ್ಳೋದು.
ಸೊ ಫ್ರೆಂಡ್ಸ್, ನಮ್ಮ ಅತ್ತೆ ಆಕ್ಚುಲಿ ನಿನ್ನೆ ಇಕ್ಕಿದ ಬೇಳೆ ಸಾಂಬಾರ್ ಮಾಡಿದ್ರು. ಬೆಳಗ್ಗೆ ದೋಸೆಗೆ, ರವೆ ದೋಸೆಗೆ ತಿಂದು ನೆಂಚ್ಕೊಂಡು ಸಖತ್ತಾಗಿತ್ತು. ನಾನು Arun ಗೆ ಹೇಳ್ತಾ ಇದ್ದೆ ಮಟನ್ ಸಾಂಬಾರ್ ತರನೇ ಟೇಸ್ಟ್ ಬರ್ತಾ ಇದೆ ಅಂತ. Arun ಅದಕ್ಕೆ ಸರಿ ಮಟನ್ ತರಿಸ್ತೀನಿ ಅಂದ್ರೆ ತುಂಬಾ ದಿವಸ ಆಯ್ತು ಅಂದ್ಕೊಂಡು ಇವತ್ತು ಮಟನ್ ಸಾಂಬಾರ್ ನಮ್ಮ ಮನೇಲಿ. ಫ್ರೆಂಡ್ಸ್, ಇದು ಮಸಾಲೆಗೆ ಒಂದು ಐದಾರು ಈರುಳ್ಳಿ, ಬೆಳ್ಳುಳ್ಳಿ,
ಹ್ಞೂ ಎರಡು ಪೀಸ್ ಇಲ್ಲೇ ಬಿಟ್ಟಿದ್ಯಾ
ಹಾಂ, ಅದು ಪಾಪಂಗೆ.
ಅದು ಲಡ್ಡುಗೆ
ಲಡ್ಡುಗೆ? ಓಕೆ ಓಕೆ.
ಹ್ಞೂ, ಅದು ಪಾಪ.
ಕೊಬ್ಬಿಲ್ಲ ಅಲ್ಲ ಮಾಂಸದಲ್ಲಿ?
ಹಾಂ, ಇಲ್ಲ
ಕೊಬ್ಬು.
ಚೆನ್ನಾಗೈತೆ.
ನೋಡಿ, ಬೇಕ್ ಹಾಕಿದ್ದೀನಲ್ಲ ನೋಡಲ್ಲಿ, ಬೇಯ್ತಾ ಇತ್ತು ನೋಡಿ.
ಹ್ಞೂ ಕೊಬ್ಬಿದ್ರೆ ಅದೇ ಒಂದೊಂದು ಐತೆ, ಏನು ಮಾಡೋಕ್ಕಾಗಲ್ಲ.
ಒಂದೊಂದ್ರಲ್ಲಿ ಐತೆ ಕೊಬ್ಬು, ಒಂದೊಂದ್ರಲ್ಲಿ ಐತೆ.
ನಾನು ಕೊಬ್ಬಿದ್ರೆ ಬೇಡ ಅಂದ್ಬಿಟ್ಟಿದ್ದೆ, ಇಲ್ಲ ಅಂತ ಸಪ್ರೇಟಾಗಿ ಮಾಡ್ತಾರೆ.
ದೊಡ್ಡಪ್ಪ ಪಕ್ಕೆ ಮಟನ್ ತರ್ಬೇಕಾಯ್ತು ಅಂದ್ರು
ಪಕ್ಕೆ ಮೇಡಮ್. ಹ್ಞೂ, ಪಕ್ಕೆಯಲ್ಲಿ ಕೊಬ್ಬು ಜಾಸ್ತಿ.
ಅಲ್ಲ, ಸರಿ ಅಂದ್ಬಿಟ್ಟು ವೆಜ್ಜು ಮಾಡಿ ತೋರಿಸ್ತೀನಿ ನೋಡಿ, ವೆಜ್ಜು ಮಾಡ್ತೀನಿ.
ಹ್ಞೂ
ವೆಜ್ ಪಲಾವ್ ಮಾಡೋದ ಆಂಟಿ.
ಹ್ಞೂ, ಪಲಾವ್ ಮಾಡಿ ತೋರಿಸ್ತೀವಿ. ಏ ಖಾರ ಖಾರ ಖಾರಪ್ಪ ಮೆಣಸಿನ್ಕಾಯಿ ಎತ್ಕೊಂಬಗಾರು, ಖಾರ ಖಾರ ಬೇಕಂತೆ.
ಖಾರ ಖಾರ ಮಾಡ್ದಮ್ಮ.
ಒಂದು ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಬರುತ್ತೆ.
ನಮ್ಮ ಮಾವ ಆಕ್ಚುಲಿ ಫ್ರೆಂಡ್ಸ್ ಸ್ವಲ್ಪ ಉಪ್ಪು ಖಾರ ಎಲ್ಲ ಸ್ವಲ್ಪ ಕಡಿಮೆನೇ ಅವ್ರು ತಿನ್ನೋದು.
ದೊಡ್ಡಪ್ಪ ಯಾವಾಗೂ ಡಯಟಲ್ಲಿ ಇರ್ತಾರೆ ದೊಡ್ಡಪ್ಪ.
ಫಸ್ಟ್ ಖಾರ ತಿಂತಾ ಇದ್ರು, ಈಗ ಈಗ ಹಂಗೆ ಮಾಡ್ತಾ ಇರೋದು.
ಹ್ಞೂ
ಫಸ್ಟ್ ಚೆನ್ನಾಗಿ ಕೇಳೋ ಅರುಣನ, ಖಾರ ಇಲ್ಲ ಖಾರ ಇಲ್ಲ ಅಂತ ಗಲಾಟೆ ಮಾಡೋರು.
ಹ್ಞೂ
ಸಾಕಾ
ಮೆಣಸಿನ್ಕಾಯಿ
ಹ್ಞೂ ಹ್ಞೂ
ಸಾಕಂಟಿ?
ಹ್ಮ್ ಕೊತ್ತಂಬರಿ ತೊಳೆಯಕ್ ಬರಲ್ಲ. ಹ್ಮ್
ಹಂಗೆ ಕೊತ್ತಂಬರಿ ಪುದೀನ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಪುದೀನ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟೇ ನಮ್ಮ ಮಸಾಲೆ ಇದೆ. ಆಮೇಲೆ ಅದಕ್ಕೆ ಧನಿಯಾ ಪುಡಿ, ಒಂದಿಷ್ಟು ಮಟನ್ ಮಸಾಲ ಹಾಕ್ಬಿಟ್ಟು ಅರಿಶಿನ ಪುಡಿ ಸ್ವಲ್ಪ ಇದು ಹಾಕಿದ್ದೀನಿ ಆಲ್ರೆಡಿ, ಬೇಕಾದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬೇಡ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅಷ್ಟೇ.
ಹ್ಮ್
ನಾನು ಸ್ವಲ್ಪ ಪುದೀನ ಹಾಕೇ ಹಾಕ್ತೀನಿ, ಮಿಸ್ ಮಾಡಲ್ಲ ಮಟನ್ ಸಾರಿಗೆ. ಅದು ಏನೋ ಒಂಥರ ರುಚಿ. ಹ್ಞೂ
ಲಕ್ಷ್ಮಮ್ಮ, ಈರುಳ್ಳಿ ಜಾಸ್ತಿ ಹಾಕ್ಬಾರ್ದು, ಯಾಕೆ ಹೇಳು?
ಜಾಸ್ತಿ ಹಾಕ್ಬೇಕು ಸಾಂಬಾರ್
ಇಲ್ಲ, ಜಾ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ?
ಸ್ವೀಟ್ ಆಗುತ್ತೆ ಅಂತ.
ಹಾ,
ಸ್ವೀಟ್ ಆಗುತ್ತೆ. ಐದು ಆರು ಹಾಕ್ತೀನಿ, ಅರ್ಧ ಕೆ ಜಿ.
ಟೊಮ್ಯಾಟೊನು ಜಾಸ್ತಿ ಹಾಕ್ಬಾರ್ದು, ಯಾಕೆ ಹೇಳು?
ಏ ಓರಿ ಹುಳಿ ಆಗುತ್ತೆ ಅಂತ.
ಯಾಕೆ? ಇಲ್ಲ, ನನಗಿಷ್ಟ ಇಲ್ಲ ಅಂತ.
ಏಯ್ ಇಲ್ಲ, ನಾವು ಮಟನ್ ಇಷ್ಟಿದೆಯಾ, ಬೇಕೇ ಬೇಕು. ಎರಡು ಎರಡು ಟೊಮೊಟೊ ಬೇಕು ನೋಡಿ. ಇಲ್ಲಿ ಬೇಯ್ತಾ ಇದೆ ನೋಡಿ, ಇಲ್ಲಿ ಬೇಯ್ತಾ ಐತೆ.
ಓ ಕರೆಕ್ಟ್. ನನಗೆ mutton Biryani ಮಾಡಿದ್ರು ಮಾತು ಹೇಳಂತ ಬಂದೆ, ಅಷ್ಟು ಬೇಗ ನೋಡಿ ಸಾಮಾನು ಮಾಡಿ
ಹಾ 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 ಹೇಳ್ಬೇಕು ತಾನೆ ನೀನು, ಏನು ಹೇಳಲೇ ಇಲ್ಲ.
ನಾನು ಅನ್ಕೊಂಡೆ ಬಂದೆ.
mutton Biryani ಬೇಕಿತ್ತಾ?
ಇಲ್ಲ, ಅನ್ಕೊಂಡೆ ಬಂದೆ ನಾನು.
ಇವಾಗ ಮಾಡ್ಬೋದು, ಇವಾಗ ಅರ್ಧ ಇಟ್ಬಿಡ್ಲಾ? ಇವಾಗ ಬೇಯ್ತಾ ಇತ್ತು ಅಷ್ಟೇ, ಏನು ಹಿಂಗೆ ಬೇಯಿಸ್ಕೊಬೇಕಲ್ವಾ ಬಿರಿಯಾನಿಗೆ.
ಅಮ್ಮ. ಹ್ಮ್ ಹ್ಮ್
ಬೇಕಾದ್ರೆ ಅರ್ಧ ಎತ್ಬಿಡ್ತೀನಿ, ಅರ್ಧ ಸಾರು ಹಾಕ್ಲಾ?
ಸುಮ್ಮನೆ Double ಕೆಲಸ ಯಾಕೆ ಬಿಡಿ ಅಂತ ಪರವಾಗಿಲ್ಲ.
ಅಲ್ಲ, ಅರ್ಧ ಎತ್ಬಿಟ್ಟು ಅರ್ಧ ಮಾಡೋಣ.
ಇಲ್ಲ ಬ Biryani ತುಂಬ ದಿನ ಆಯ್ತಲ್ಲ ಅದಕ್ಕೆ.
ಮಾಡ್ಲಾ ಚಿಕ್ಕ ಕುಕ್ಕರಲ್ಲಿ?
ಹ್ಞೂ, mutton Biryani ಮಾಡ್ದಮ್ಮ.
ಹಾಂ, mutton Biryani ಮಾಡೋಣ ಅಲ್ಲ, ಈಗ ಎತ್ಕೊಬೇಕು ಅಷ್ಟೇ.
ಹ್ಞೂ ನೋಡಿಲ್ಲ, ನೀನು ಆಗಿದೆ ಮಾಡು, ಇಲ್ಲಾಂದ್ರೆ ಬೇಡ, ಸಾಂಬಾರು ಮಾಡೋಷ್ಟು.
ಇನ್ನೇನು ಇದು ಸಾರು ಆಗೇ ಆಗುತ್ತೆ. ಇದರಲ್ಲಿ ಹೆಂಗಿದ್ರು ಒಂದು ವಿಸಿಲ್ ಒರ್ಸೋದು, ಮಟನ್ನ ಎಷ್ಟು ಎತ್ಕೊಂಡು ಮಿಕ್ಕಿ ಸಾರು ನುಣಿಸ್ಕೊಳ್ಳೋದು.
ಹ್ಞೂ ಸರಿ,
ಏನ್ ಮಾಡೋಣ?
ಮಾಡುವ Biryani ತಿಂದು ತುಂಬ ದಿನ ಆಯಿತು.
ಮಾಡ್ಲಾ?
ಸೊ ಫ್ರೆಂಡ್ಸ್, ಇವಾಗ ಆಕ್ಚುಲಿ ನಮ್ಮ ಅತ್ತೆ ಮಟನ್ ಸಾಂಬಾರ್ ಮಾಡ್ತಾ ಇದ್ರು. ಬಟ್ Arun ಅವರು ಸಡನ್ ಆಗಿ ಬಂದ್ಬಿಟ್ಟು ನಂಗೆ Biryani ತಿನ್ಬೇಕು ಅಂತ ಅನ್ಸ್ತಾ ಇದೆ ಅಂತ ಹೇಳಿದ್ರು. ಮಟನ್ ಸಾಂಬಾರ್ಗೆ ಅಂತ ಮಸಾಲೆ ರುಬ್ಬಕ್ಕೆ ಅಂತ ಇಷ್ಟೊಂದೆಲ್ಲ ತಯಾರಿ ಮಾಡಿದ್ರು, ಸ್ವಲ್ಪ ಜಾಸ್ತಿ ಜಾಸ್ತಿನೇ ತಗೊಂಡು.
ಹ್ಮ್
ಬಟ್ ಇವಾಗ ನಮ್ಮ ಅತ್ತೆ ಸರಿ ಆಯ್ತು ಮಗ Biryani ಕೇಳೋರೆ ಅಂತ ಸ್ವಲ್ಪ Biryani ಹಾಗೂ ಸ್ವಲ್ಪ ಮಟನ್ ಸಾಂಬಾರ್ ಎರಡು ಮಾಡ್ತಾವ್ರೆ.
ಇಟ್ಕೊಂಬ.
ಸೊ ಇದು ಬಂದು ಮಟನ್ ಸಾಂಬಾರ್ಗೆ ರೆಸಿಪಿ ಫ್ರೆಂಡ್ಸ್.
ಇದೇನು ಹೇಳಿದು?
ಏ ಸುಮ್ಮನೆ ಹಂಗೆಲ್ಲ ಕೇಳ್ಬೇಡಿ.
ಇದೇನಿದು ಇದೇನಿದು ಇದೇನಿದು?
ಏನು ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ,
ಹಾಂ ಹಾಂ,
ಫ್ಲವರ್
ಇದು ಮರಾಠಿ, ಇದು ಅನಾನಸ್
ಫ್ಲವರ್.
ಫ್ಲವರ್
ಹೂವು, ಅನಾನಸ್ ಹೂವು, ಇದು ಇದು ಏಲಕ್ಕಿ ಕಾಯಿ,
ಗಮ್ಮಂತ ಐತೆ.
ಚಕ್ಕೆ ಲವಂಗ. ಚಕ್ಕೆ ಆಯ್ತಮ್ಮ? ಲವಂಗ ಆಯ್ತಾ? ಇಲ್ಲ ಇಲ್ಲ, ಲವಂಗ ಇಲ್ಲ.
ಇಲ್ಲ ಆಂಟಿ, ಒಂದೇ ಒಂದೈತೆ
ಈಗ ಅವ್ನು ಕೇಳ್ದ ಅಂತ ಮಾಡ್ತಾ ಇರೋದು, ಇಲ್ಲಾಂದ್ರೆ ಈಗ ದೊಡ್ಡಪ್ಪ ಬಂದ್ರೆ ಏನ್ ಅದೆಲ್ಲ ಮಾಡ್ತಿದ್ವಿ ಇವಾಗ ಅಂತ ರಾಗ ಹೇಳ್ತಾರೆ. ಏನಕ್ಕೆ ಎರಡೆರಡು ಮಾಡ್ತೀಯ, ಒಂದೊಂದು ಮಾಡು. ಹ್ಮ್ ಇಷ್ಟೇ ಹಾಕ್ಬಿಟ್ಟು ಇವಾಗ ಎಣ್ಣೆ ಬಿಸಿ ಆಯ್ತಾ? ಎಣ್ಣೆ ಬಿಸಿ ಆಗೈತೆ, ತೋರ್ಸೋಣ. ಎಣ್ಣೆ ಬಿಸಿ ಆಗ ಮಸಾಲೆ.
ನೋಡ್ರಿ, ಕೊಡ್ ತೋರ್ಸ್ರಿ. ಏನ್ ಕ್ಯಾಮ್ರಾಮ್ಯಾನ್ ಸರಿ ಇಲ್ಲ ನಮ್ ಕ್ಯಾಮ್ರಾಮ್ಯಾನು,
ಹ್ಞೂ
ಈಗ ಎಣ್ಣೆ ಬಿಸಿ ಆಗಬೇಕು.
ಬೇರೆಯವ್ರನ್ನ ಹೈಯರ್ ಮಾಡ್ಕೋಬೇಕು.
ಬಿಸಿ ಆದ್ಮೇಲೆ ಈ ಮಸಾಲೆ ಹಾಕೊಂಡು ಎಲ್ಲ ಬಗ್ಗಿಸ್ಬಿಡು.
ಹ್ಞೂ
ಆಗ್ಬೇಕು
ಕದೈತೆ ಕದೈತೆ ಎಣ್ಣೆ ಹಾಕ್ಸ್ಬಿಡು, ಎಲ್ಲ ಹಾಕ್ಬಿಡು. ಓಕೆ ಅಷ್ಟೇ.
ಹ್ಞೂ
ಫ್ರೆಂಡ್ಸ್. ನೋಡಿ, ನಾನು ಇದೆಲ್ಲ ಮಸಾಲೆಗಳನ್ನ ಹಾಕ್ತಾ ಇದ್ದೀನಿ.
ಇವಾಗ ಏನು ಮಸಾಲೆ ಹಾಕ್ತಿದೆ?
Biryani ಇದು ಪಲಾವ್, ಇದು Biryani ಮಸಾಲ.
ಏನು ಮಸಾಲೆ ಹಾಕ್ತಿದೆ ಇವಾಗ?
ಮಾಮೂಲಿ ಚಕ್ಕೆ, ಲವಂಗ, ಫ್ಲವರು, ಸೋಂಪು,
ಏನು ಫ್ಲವರು? ಹಾಂ, ದೊಡ್ಡಮ್ಮ ಏನು ಹೇಳ್ತಾರೆ ಅದನ್ನ?
ಏಲಕ್ಕಿ
ಏಯ್, ದೊಡ್ಡಮ್ಮ ಏನು ಹೇಳ್ತಾರೆ ಅದನ್ನ?
ನಾವು ಫ್ಲವರ್ ಅಂತೀವ,
ಏನು ಯಾವ ಫ್ಲವರ್ ಅನ್ನೋದು?
ಮರಾಠಿ ಮೊಗ್ಗು,
ಮರಾಠಿ ಮೊಗ್ಗು,
ಅದರದ್ದು ಕಸ್ತೂರಿ ಮೇಥಿ ಆಯಿತು, ಹಾಕಿದ್ದೀರಿ.
ಕಸ್ತೂರಿ ಮೇಥಿ
ಈಗ ಈರುಳ್ಳಿ ಹಾಕಮ್ಮ, ಅದೆಲ್ಲ ತಿರುಕೊಡು, ಹಿಂಗೆಲ್ಲ ತಿರುಕೊಡು. ಹ್ಞೂ ಹಾಕಮ್ಮ ಈಗ ಎಲ್ಲ ಹಾಕ್ಬಿಡು.
ಹಾಕ್ಲಾ? ಇದು ಫ್ರೆಂಡ್ಸ್ ಈರುಳ್ಳಿ ಹಾಗೂ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ರುಬ್ಬಿರೋದು.
ಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಗೊತ್ತೇ ಇದೆ ನಿಮಗೆ, ಚೆನ್ನಾಗಿ ಬಾಡಬೇಕು. ನಾವು ಜಿ ಆರ್ ಬಿ ತುಪ್ಪನೇ ಯೂಸ್ ಮಾಡೋದು, ಆಯಿತಾ? ಜಿ ಆರ್ ಬಿ ತುಪ್ಪ.
ಹ್ಞೂ ಹ್ಞೂ ಮರಳು ಮರಳಾದ ತುಪ್ಪ.
ಹ್ಞೂ ಹ್ಞೂ ಮರಳು ಮರಳಾದ ತುಪ್ಪ. ನನ್ನ ಮಗ ಹೇಳಿದ್ರೆ ಮುಗಿ.
ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಯಾವ ಥರ ಮಟನ್ ಸಾಂಬಾರು ಮತ್ತೆ Biryani ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ.
ಹ್ಞೂ
ಒಂದ್ಸತಿ ಅದನ್ನು ಸಹ ಟ್ರೈ ಮಾಡೋಣ, ಡಿಫ್ರೆಂಟ್ ಆಗಿ ಏನಾದರೂ ಮಾಡಿದ್ರೆ. ಇದೇನಂಟಿ ಇದು?
ಅದು ಮರಾಠಿ ಮುಗ್ಗಲ್ಲೇ ಇದು, ಇದು ಉದ್ದಗಿರೋದು ಮರಾಠಿ ಮೊಗ್ಗೆ, ಅದನ್ನು ಅದು ಉದ್ದಕ್ಕೆ ಬರುತ್ತೆ.
ಫುಲ್ ಬ್ರೌನ್ ಆಗ್ಬೇಕು ಈರುಳ್ಳಿ, ಅಲ್ಲಿವರೆಗೂ ಇದು ಮಾಡಬೇಕು.
ಲಾಸ್ಟ್ ವೀಕು ನಮ್ಮ ಅತ್ತೆ ಆಚೆ ಹೋಗಿದ್ರು. ಅವಾಗ ಅನ್ಕೊಂಡೆ ನಾನು ಚಿಕನ್ Biryani ಮಾಡ್ಲಾ ಅಂತ ಮನ್ಸಲ್ಲಿ ತುಂಬಾ ಇತ್ತು. ಅದೇನಾದ್ರೂ ಕೆಟ್ಟೋದ್ರೆ ಅಂತ ಭಯದಲ್ಲಿ ನಾನು ಮಾಡ್ಲಿಲ್ಲ. ಅದಕ್ಕೆ ಮಾಮೂಲಿ ಸಾಂಬಾರೇ ಮಾಡಿದೆ. ಅದೇ ನಾನು ತೋರ್ಸಕ್ ಹೋಗಿಲ್ಲ ಆಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಮನ್ಸಲ್ಲಿ ಇತ್ತು ರೀ, ನಿಮ್ ಕೈ ಚಿಕನ್ ತರಿಸ್ಬಿಟ್ಟು Biryani ಮಾಡಿಸ್ಲಾ ಮಾಡೋಣ ಅಂತ.
ಹ್ಞೂ
ಆಮೇಲೆ ಏನಾದ್ರು ಆಗ್ಬಿಡುತ್ತೆ ಅನ್ಕೊಂಡು.
ಒಂದಿನ ಕೆಡ್ತೈತೆ.
ಅದೇ ನಾವ್ ನಾವೇ ಅಂದ್ರೆ ತಿನ್ಕೋ, ಏನು ಅನ್ಸಲ್ಲ, ನಮ್ಮ ಮಾವ ಊಟ ಮಾಡ್ತಾರಲ್ಲ ಅದಕ್ಕೆ.
ಯಾವತ್ತು ಅಡ್ಗೆ ಬರ್ದಾರ ಮಾಡಿದ್ರೆ ಒಂದಿನ ಕೆಟ್ಟಾಗುತ್ತೆ, ಇನ್ನೊಂದಿನ ಚೆನ್ನಾಗ್ ಬರ್ತದೆ.
ಹ್ಞೂ
ಅವಾಗ ನಾವು ನೆಕ್ಸ್ಟ್ ಟೈಮ್ ಏನ್ ಹಾಕ್ಬೇಕು ಅನ್ನೋದು ಗೊತ್ತಾಗತ್ತೆ. ಅವಾಗ ಒಂದ್ ದಿವಸ ಕೆಡ್ತೈತೆ, ಒಂದ್ ಏನೇ ಆಗ್ಬೋದು, ಏನೇ ಮಾಡ್ತೀವಿ ಅಡ್ಗೆ, ಮುದ್ದೆ ಆಗ್ಬೋದು, ಸಾರ್ ಆಗ್ಬೋದು, ಯಾವ್ದೇ ಮಾಡಿದ್ರು ಒಂದಿನ ಕೆಟ್ಟಾಗುತ್ತೆ. ಇನ್ನೊಂದ್ಸಲಿ ಮಾಡಿದಾಗ ಓ ನಾನು ಹಿಂಗ್ ಮಾಡ್ದೆ ಅಲ್ವಾ, ನೆಕ್ಸ್ಟ್ ಟೈಮು ನಾನ್ ಚೆನ್ನಾಗ್ ಮಾಡ್ಬೇಕು ಅಂತ ಆಸೆ ಬರುತ್ತೆ.
ಅಲ್ಲ, ಮನ್ಸಲ್ಲಿ ಮಾಡೋಣ ಅಂತ ಇತ್ತು ಆಂಟಿ, ಅಂಕಲ್ ಇಷ್ಟ ಆಗಿಲ್ಲ ಅಂತಾರೆ.
ಸರಿ, ಒಂದು ಅರ್ಧ ಕೆ ಜಿ ತರ್ತೀನಿ, ಮಾಡ್ಬಿಡಿ ಇವಾಗ.
ನನ್ಗೇನಿಲ್ಲ, ನಾನು ಮಾಡ್ತೀನಿ,
ಹ್ಞೂ
ಒಂದ್ ಅರ್ಧ ಕೆಜಿ ತರಿಸ್ಬಿಟ್ಟು ಐತೆ ಅಷ್ಟು ಹ್ಞೂ
ಅದೇ ಭಯ ಆಯ್ತು.
ಸಾಕು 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 ಸಾಕು.
ಹಾ ಹಾ ಹ್ಞೂ ಮಟನ್ಗೆ ಹಾಕಿದೀವಲ್ಲ.
ಹಾಕು ಕೊತ್ತಂಬರಿ ಪುದೀನ ಹಾಕು.
ಇವಾಗ ನಿನ್ ಕೈಲೇ ಮಾಡ್ತೀನಿ, ನೀನು ಹೇಳ್ದಲ್ಲ ನಮ್ಮ ಭಯ ಆಗೋಯ್ತು ಅಂತ. ಇವಾಗ ನೀನ್ ಮಾಡಿದ್ರೆ ಗೊತ್ತಾಗತ್ತೆ ನಾನು ಏನೇನು ಹಾಕ್ತೆ ಅಂತ.
ಹಾಕ್ ಹಾಕ್ತಾರೆ ಹಾಕ್ತಾರೆ, ಟೆನ್ಷನ್ ಹಾಕ್ತಾರ.
ನೋಡಿ ಇಲ್ಲಿ ಇಷ್ಟು ಬೇಗ ಮಟ್ ಉಪ್ಪು ಮೊದಲೇ ಮಟನ್ಗೆ ಹಾಕೈತೆ, ಇಷ್ಟೇ ಹಾಕು.
ಸ್ವಲ್ಪ
ಬಾ, ನನ್ನ ಕೈ ಕೊಡಬಾರ್ದು ಅಂತ ಎತ್ಕೊಂಡು ತೋರಿಸು. ಮಟನ್ಗೆ ಹಾಕಿದೀವಿ ಆಲ್ರೆಡಿ ಉಪ್ಪು.
ಫ್ರೆಂಡ್ಸ್, ಮಟನ್ಗೆ ಆಲ್ರೆಡಿ ಉಪ್ಪು ಹಾಕಿದೀವಿ. ಸೊ ಅದಕ್ಕೆ ಇವಾಗ ನಮ್ಮ ಅತ್ತೆ ಇಷ್ಟು ಉಪ್ಪು ಕೊಟ್ಟಿದ್ದಾರೆ ಹಾಕಕ್ಕೆ ಅಂತ.
ಹ್ಞೂ ತಿರುಗಿಸ್ಬಿಟ್ಟು
ಲಕ್ಷ್ಮಮ್ಮ, ಬೈ ಚಾನ್ಸ್ ಉಪ್ಪು ಜಾಸ್ತಿ ಆದ್ರೆ ಏನು ಮಾಡಿ ಹೆಂಗೆ ಸಾಲ್ವ್ ಮಾಡಿದ್ರು?
ಹಾಂ ಉಪ್ಪು
ಹಾಂ
ಅದಕ್ಕೆ ಏನಾದ್ರು ಜಾಸ್ತಿ ಹಾಕಿದ್ರೆ ಕೆಲವೊಬ್ರು ಆಲೂಗೆಡ್ಡೆ ಕಟ್ ಮಾಡ್ಬಿಟ್ಟು ಹಾಕ್ತಾರೆ
ಹಾಂ ಹಾಂ ಹಾಂ
ಹಾಂ ಹಾಂ
ಅಲ್ವಾ ಆಂಟಿ?
ಹೌದು.
ಆಮೇಲೆ
ಇನ್ನೊಬ್ರು ಕೆಲವೊಬ್ರು ಅಂದ್ರೆ ನಾರ್ತ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಅಂದ್ರೆ ಚಪಾತಿ ಹಿಟ್ಟಿರುತ್ತಲ್ಲ, ಚಪಾತಿ ಹಿಟ್ಟನ್ನ ಉಂಡೆ ಮಾಡಿ ಮಾಡಿ ಅದನ್ನು ಹಾಕ್ತಾರೆ, ಉಪ್ಪೆಲ್ಲ ಎಳ್ಕೊಳ್ಳುತ್ತೆ ಅದು.
ಹಾಂ ಹಾಕ್ತಾರೆ. ಆಲೂಗಡ್ಡೆ ಬೆಟರ್ ಮಾತ್ರ, ಹಸಿಟ್ಗಿನ್ನ ಆಲೂಗಡ್ಡೆ ಚೆನ್ನಾಗಿ ಕೆಲಸ ಕೊಡ್ತತೆ.
ಹಾ ಹೌದು.
ಹ್ಞೂ
ಆಲೂಗಡ್ಡೆ ಹಾಕ್ಬಿಟ್ರೆ ಎಂತ ಉಪ್ಪಿರೋದು ಕರಗ್ತದಂತೆ ಅದ್ರೊಳಗೆ.
ಇನ್ನೊಂದು ಮಾಡ್ಬೋದು ಗೊತ್ತಾ?
ಏನು ನೀರ್ ಜಾಸ್ತಿ ಆಗ್ಬೇಕಾ?
ಇರೋ ಇರೋದಕ್ಕೆ ಜಾಸ್ತಿ ನೀರು ಹಾಕ್ಬಿಟ್ಟು ನೀರು ಚೆಲ್ಲಿದ್ರೆ ಉಪ್ಪು ಹೊಟ್ಟೋಗುತ್ತೆ.
ಅವಾಗ ಮಸಾಲೆ ಎಲ್ಲ ಹೋಗುತ್ತೆ.
ಪರವಾಗಿಲ್ಲ, it's fine, ಉಪ್ಪು ಹೋಯ್ತಲ್ಲ, ಆಮೇಲೆ ರೆಡಿ ಮಾಡ್ಕೊಂಡ್ರೆ ಆಯಿತು.
ಫ್ರೆಂಡ್ಸ್, ಇವಾಗ ನಾನು ಎರಡು ಸ್ಪೂನ್ ಮಟನ್ ಮಸಾಲ ಪೌಡರ್, ಎರಡು ಸ್ಪೂನು ಗರಂ ಮಸಾಲ ಪೌಡರ್, ಎರಡು ಸ್ಪೂನು ಚಿಲ್ಲಿ ಪೌಡರ್ ಹಾಗೂ ಧನಿಯಾ ಪೌಡರ್ನ ಹಾಕೋತೀನಿ.
ಚೆನ್ನಾಗಿದೆ ಬೇಯ್ತಾ ಚೆನ್ನಾಗಿ.
ಫ್ರೆಂಡ್ಸ್, ನಾನು ಎಷ್ಟೊಂದು ಕ್ಲಿಪ್ಪಿಂಗ್ಸ್ನ ಡಿಲೀಟೇ ಮಾಡಿಬಿಟ್ಟೆ, because ನನಗೆ ಅನಿಸ್ತು ಅದು ಆ್ಯಂಗಲ್ ಕರೆಕ್ಟಾಗಿ ಮಾಡಿಲ್ಲ, Arun ಅವರು ಕರೆಕ್ಟಾಗಿ ತೆಗ್ದಿಲ್ಲ ಅಂತ. ಅಂದರೆ ವಾಯ್ಸು ಅಂದರೆ ಕರೆಕ್ಟಾಗಿ ವಾಯ್ಸ್ ಬರ್ತಾ ಇದೆ, ಬಟ್ ಆ್ಯಂಗಲ್ ನೋಡಿದ್ರೆ ಬರೀ ಗೋಡೆ ತೋರಿಸ್ತಾರೆ ಅಥವಾ ಬರೀ ಸ್ಟವ್ ತೋರಿಸ್ತಾರೆ ಅಥವಾ ಆಂಟಿ ತಲೆ ಅಥವಾ ನನ್ನ ತಲೆ ತೋರಿಸ್ತಾರೆ. ನೋಡಿ, ಕರೆಕ್ಟಾಗಿ ಏನೂ ತೆಗ್ದೇ ಇಲ್ಲ ಅವರು. ನಿಜ ನನಗೆ ತುಂಬ ಬೇಜಾರಾಯಿತು. ನಾನು ಲಿಟ್ರಲಿ ಸ್ವಲ್ಪ ಟೈಮ್ ಮುಂಚೆ ಅವ್ರ ಹತ್ರ ಹೇಳ್ಕೊಂಡು ಅತ್ತೆ ಬಿಟ್ಟೆ, ಏನು ರೆಕಾರ್ಡ್ ಮಾಡಿದ್ದೀರಾ, ತುಂಬ ಕೇರ್ಲೆಸ್ಸಾಗಿ ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ ಅಂತ. ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ನೋಡಿ, ನೀವು ಹೇಳ್ತೀರಲ್ಲ, ನೀವು ನೀವು ಮಾ ನೀವು ಅಡುಗೆ ಮಾಡಿ ರೆಕಾರ್ಡ್ ಬೇಕಾದ್ರೆ ಇನ್ನೊಬ್ರು ಮಾಡ್ತಾರೆ ಅಥವಾ ನೀವು ಸ್ಟ್ಯಾಂಡಲ್ಲಿ ಇಟ್ಕೊಳ್ಳಿ ಅಂತ. ರೆಕಾರ್ಡ್ ನಾನು ಇಬ್ಬರು ಇನ್ನೊಬ್ರಿಗೆ ಮಾಡೋಕೆ ಕೊಟ್ಟರೆ ಈ ಥರ ಆಗ್ಬಿಡುತ್ತೆ. ನನಗೆ ಗೊತ್ತು Arun ಅವ್ರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ನಾನು ಅವ್ರಿಗೆ ಈ ಥರ ಬ್ಲೇಮ್ ಮಾಡಬಾರ್ದು ಅಂತ. ಬಟ್ ಇದು ಒಂದು ಸತಿ ಎರಡು ಸತಿ ಅಲ್ಲ, ತುಂಬ ಸತಿ ಅವ್ರು ಹಾಗೆ ಮಾಡ್ತಾರೆ. ತುಂಬ ಸತಿ ನಾನು ಹೇಳ್ತೀನಿ, ನಿಮ್ಮ ಕೆಲಸ ಹೇಗೆ ಇಂಪಾರ್ಟೆಂಟ್, ನನಗೂ ನನ್ನ ಕೆಲಸನೇ ಹಾಗೆ ಇಂಪಾರ್ಟೆಂಟು, ಕರೆಕ್ಟಾಗಿ ರೆಕಾರ್ಡ್ ಮಾಡಿ ಅಂತ. ಬಟ್ ಅವ್ರು ಮಾಡೋದೇ ಇಲ್ಲ. ನೋಡಿ ಹೆಂಗೆ ಬಂದಿದೆ ಇದು, ನಂಗೆ ನಿಜ ಹೆಂಗೆ ಅಳು ಬರ್ತಿದೆ ಅಂತಂದರೆ ಈ ಕ್ಲಿಪ್ಪಿಂಗ್ಸ್ನೇ ಹಾಕಬಾರ್ದು ಅಂತ ಅನಿಸ್ತೈತೆ. ಬಟ್ ಇರೋದನ್ನ ಹಾಕ್ತಾ ಇದ್ದೀನಿ ಅಷ್ಟೇ. ಬೇಕಾದ್ರೆ ಇಷ್ಟ ಆದರೆ ನೋಡಿ, ಇಷ್ಟ ಆಗಿಲ್ಲ ಅಂತಂದರೆ ಬೇಡ, ಸ್ಕಿಪ್ ಮಾಡಿಬಿಡಿ. ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಬೇಯ್ತಾ ಇತ್ತು. ಆ್ಯಂಡ್ ಇವಾಗ ನಮ್ಮ ಅತ್ತೆ ಅಕ್ಕಿ ಹಾಕಿದ್ದಾರೆ. ಇವಾಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಫ್ರೆಂಡ್ಸ್, ಇವಾಗ ಅಕ್ಕಿನ ಹಾಕಿದ್ದೀವಿ.
ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಬಿಸಿನೀರು ಹಾಕೋದು, ನಾವು ತಣ್ಣೀರು ಹಾಕಲ್ಲ.
ಆ್ಯಂಡ್ ನಾವು ಬಂದು ಬಿಸಿನೀರೇ ಬಳಸೋದು, ತಣ್ಣೀರು ಯೂಸ್ ಮಾಡಲ್ಲ.
ಯಾವತ್ತೂ ನಾವು ಬಿಸಿನೀರು ಹಾಕೋದು.
So basically non veg mutton ಅಥವಾ ಚಿಕನ್ ಮಾಡಬೇಕಾದ್ರೆ ಬಿಸಿನೀರೇ ಯೂಸ್ ಮಾಡೋದು ಅಷ್ಟೇ ಫ್ರೆಂಡ್ಸ್.
ಅನ್ನ ಬೇಗ ಚೆನ್ನಾಗಾಗುತ್ತೆ, ಒಂಥರ ಹೂವು ಥರ ಅರಳುತ್ತೆ ಅದು. ತಣ್ಣೀರು ಹಾಕಿದ್ರೆ ಎಲ್ಲ ಮಟನ್ ಎಲ್ಲ
ಮಟನ್ ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ, Biryani ಯಾವ್ದು ಒಂಥರ ಬೇರೆ ಥರ ತೋರಿಸ್ಬೇಕಿತ್ತು.
ಮಟನ್ ಯಾವತ್ತೂ ನಾನು ಚಿಕನ್ Biryani ಆಗ್ಬೋದು, mutton Biryani ಆಗ್ಬೋದು, ಅಲ್ಲ ಚಿಕನ್ Biryani ಆಗ್ಬೋದು, mutton Biryani ಆಗ್ಬೋದು, ಬಿಸಿನೀರೇ ನಾನು ಹಾಕ್ತಾ ಬಂದಿರೋದು.
ನಾನು ನಂಗೆ ನಂಗೆ ಗೊತ್ತು ನಾನು ಕರೆಕ್ಟಾಗಿ ರೆಕಾರ್ಡ್ ಮಾಡಿಲ್ಲ, ಬಟ್ ನನ್ನ ಹತ್ರ ಹಾಕೋಕ್ಕೆ ಬೇರೆ ಕಾಂಟೆಂಟು ಇಲ್ಲ. ನಾನು ನಾಲ್ಕು ದಿವಸದಿಂದ ಶೂಟು ಮಾಡ್ಕೊಂಡಿಲ್ಲ, ನನಗೆ ಹುಷಾರಿತ್ತಿಲ್ಲ, ನನಗೆ ತುಂಬ ಬಾಡಿ ಪೇನ್ ಇತ್ತು ಅಂತ.
ಏನಂತ?
ಬಟ್ ಎಷ್ಟು ದಿವಸ ಅಂತ ನಾನು ರೆಕಾರ್ಡ್ ಮಾ ಅಂದರೆ ವೀಡಿಯೋ ಹಾಕ್ದಲೇ ಇರೋಕ್ಕಾಗುತ್ತೆ.
ಆಯ್ತು, ನೀನು ಯಾರಿಗೂ ಹೇಳ್ಬೇಡ.
ಇದು ನನ್ನ ಕೆಲಸ, ನಂಗೆ ದುಡಿಮೆ ಇದು, ಇದರಿಂದನೇ ನಾನು ಎರಡು ದುಡ್ಡು ಸಂಪಾದನೆ ಮಾಡೋದು.
ಇವಾಗ ನೋಡಿ ಬಿಸಿನೀರು ಕಾಯಿಸಿ ಹಾಕ್ತಾ ಇದೀನಿ ನೋಡಿ.
ಸೊ ಕೆಲಸಕ್ಕೆ ಎರಡು ದಿವಸ ಮೂರು ದಿವಸ ರಜೆ ತೊಗೋಬೋದು, ಪರ್ಮನೆಂಟಾಗಿ ರಜೆ ತೊಗೊಳಕ್ಕಾಗಲ್ಲ. ಸೊ ಕಮಿಂಗ್ ಬ್ಯಾಕ್ ಫ್ರೆಂಡ್ಸ್, ಇವಾಗ ನಮ್ಮ ಅತ್ತೆ ಬಿಸಿನೀರು ಹಾಕಿದ್ದಾರೆ.
ಎಲ್ಲ ತಿರುಗಿ ಕೊಟ್ಬಿಟ್ಟು ಉಪ್ಪು ಕರೆಕ್ಟ್ ಆಯ್ತಾ ನೋಡ್ಬಿಟ್ಟು ಉಪ್ಪು ಬೇಕಾದ್ರೆ ಹಾಕಿ ಮುಚ್ಚಿಬಿಡೋದು.
ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಉಪ್ಪೆಲ್ಲ ಸ ಉಪ್ಪು ಖಾರ ಎಲ್ಲ ಸ್ವಲ್ಪ ಟೇಸ್ಟ್ ಮಾಡ್ತೀವಿ ಹೆಂಗೆ ಬಂದಿದೆ ಅಂತ.
ಎರಡು ವಿಸಿಲು ಮೂರು ವಿಸಿಲು ಕೂಗಿಸ್ಬಿಡೋದು ಚೆನ್ನಾಗಿ.
ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಕುಕ್ಕರ್ನ ಮುಚ್ಚಿ ಒಂದು ಮೂರು ವಿಷಲ್ ಬರೆಸ್ತೀವಿ.
ನಾವು ಘಾಟೆ ಬಂದ್ಬಿಡ್ತು ಅವಾಗಲೇ ಕೆಮ್ಮೆ ಬರ್ತಾಯಿತ್ತು.
ನಿಮ್ಮ ಮನೆ ಕಡೆ ನೀವು ಅಂದರೆ ಮಟನ್ Biryani ನೇ ಆಗಲಿ ಅಥವಾ ಮಟನ್ ಸಾಂಬಾರೇ ಆಗಲಿ ಯಾವ ರೀತಿ ಮಾಡ್ತೀರಾ ಅಂತ ತೋರಿಸಿ.
ಅಂದ್ರೆ ಹೋಟ್ಲಲ್ಲಿ ಡಾಲ್ಡಾ ಹಾಕ್ತಾರೆ, ಬೆಣ್ಣೆ ಹಾಕ್ತಾರೆ. ಸ್ವಲ್ಪ
ನೋಡಿ, ಚೆನ್ನಾಗಿ ಬಂತು ಅಂತ ಹೇಳಿದ್ರು ನಮ್ಮ ಅತ್ತೆ. ಸೊ ಅಷ್ಟೇ. ಇವಾಗ ನಮ್ಮ ಅತ್ತೆ ಅಂದರೆ ಅಡುಗೆಲ್ಲ ಆಲ್ಮೋಸ್ಟ್ ಅದು ಅವರೇ ಮಾಡಿದ್ದು. ನಾನು ಸುಮ್ಮನೆ ಹಾಗೆ ಸೌಟ್ ಇಟ್ಕೊಂಡು ಸ್ವಲ್ಪ ಫ್ರೈ ಎಲ್ಲ ಮಾಡ್ತಾಯಿದ್ದೆ. ಅಡುಗೆ ಅವ್ರು ಮಾಡ್ತಾರೆ ಅಂದರೆ ಪಾತ್ರೆ ಎಲ್ಲ ನಾನೇ ಬೆಳಗೋದು ಫ್ರೆಂಡ್ಸ್. ನಾನು ಅವ್ರ ಅವ್ರ ಹತ್ರ ಅಂದರೆ ಅವರು ಬೆಳಗ್ತಾರೆ, ಬಟ್ ಅಷ್ಟಾಗಿ ಬಿಡಲ್ಲ ನಾನು ಅವ್ರಿಗೆ ಬೆಳಗೋಕ್ಕೆ, because ಅವ್ರು ಅಡುಗೆ ಕೆಲಸ ಮಾಡ್ತಾರಲ್ವ, ಅದಕ್ಕೋಸ್ಕರನೇ.
ಅವ್ನು ಬೇಡ ಅಂದ್ನಲ್ಲ Arun. Biryani ರೆಡಿ ಆಯ್ತು ನೋಡೋಣ. ಎರಡು ವಿಸಿಲ್, ಒಂದು ವಿಸಿಲ್ ಸಣ್ಣ ಕೊಟ್ಟು ಇನ್ನೊಂದು ಇದು ಇದಾದ್ಮೇಲೆ ಒಂದೇ ಒಂದು ಹಾಕ್ಬಿಟ್ಟು ಕೂಗ್ಸ್ಬಿಡೋದು.
ಇನ್ಫ್ಯಾಕ್ಟ್ ನಾನು ಹಾಗೂ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಖುಷಿಯಿಂದ ನಗ್ನಗ್ತಾ ಇಂದ ಈ ವ್ಲಾಗ್ನ ಮಾಡಿದ್ದು. Biryani ಆಗಲಿ ಸಾಂಬಾರಾಗಲಿ ಮಾಡಿದ್ದು, ನೆನ್ನೆನೇ ಮಾಡಿದ್ದು. ಇವತ್ತು ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಯಾಕೋ ಅಂದರೆ ವ್ಲಾಗ್ ಖುಷಿಯಿಂದನೇ ಮಾಡಿದ್ದು, ಬಟ್ ಯಾಕೋ ಎಡಿಟ್ ಮಾಡಬೇಕಾದ್ರೆ ಒಂಥರ ಮನಸ್ಸಿಗೆ ಬೇಜಾರಾಗ್ತಾಯಿದೆ. ಹಾಗೂ ಜ ಬೇಜಾರು ಯಾಕೋ ಅಂತಂದರೆ because ಕರೆಕ್ಟಾಗಿ ಕ್ಯಾಮ್ರಾ ಹಿಡ್ದಿಲ್ಲ, ಕರೆಕ್ಟಾಗಿ ಆ್ಯಂಗಲ್ ಎಲ್ಲ ಕರೆಕ್ಟಾಗಿ ಶೂಟ್ ಮಾಡಿಲ್ಲ ಅಂತ ಅನಿಸ್ತೈತೆ ನನಗೆ, ತುಂಬ ಬೇಜಾರಾಗ್ತೈತೆ. ಬಟ್ ಎಲ್ಲೋ ಒಂದು ಕಡೆ ತಪ್ಪು ನಮ್ಮ ನನ್ನೇನೆ ಫ್ರೆಂಡ್ಸ್. ನಾನು Arun ನ ನಂಬ್ಕೊಂಡು ನಾನು ಏನಂತಾರೆ, ನಾನು ಕಾಂಟೆಂಟ್ ಕ್ರಿಯೇಟರ್ ಆಗೋ ಸ್ಟಾ ಆಗೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಅವ್ರು ಇದ್ದಾರೆ ಅಂತ ನಾನು ಮಾಡಿಲ್ಲ. ನಾನು ನಾನೇ ನನ್ನ ಕೆಲಸ ಮಾಡ್ತೀನಿ ಅಂದ್ಕೊಂಡು ನಾನು ಮಾಡಿದ್ದು. ನಾನು ಮೋಸ್ಟ್ಲಿ ಅವ್ರ ಮೇಲೆ ಡಿಪೆಂಡ್ ಆಗಬಾರ್ದಿತ್ತು ಅನ್ಕೋತೀನಿ ಕ್ಯಾಮ್ರಾ ಹಿಡ್ಕೊಳ್ಳೋದ್ರಲ್ಲಿ. ನಂಗೆ ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ನಾ ನನಗೆ ಈ ವಿಡಿಯೋ ಹಾಕೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್, ಒಂದು ಪರ್ಸೆಂಟು ಇಷ್ಟ ಇಲ್ಲ. ಎಷ್ಟು ಖುಷಿಯಿಂದ ನಾನು ಹಾಗೂ ನಮ್ಮ ಅತ್ತೆ ಈ ವಿಡಿಯೋ ಮಾಡಿದ್ದು ಅಂತಂದರೆ, ಬಟ್ ಇವಾಗ ನೋಡಿದ್ರೆ ತುಂಬ ಒಂಥರ ಬಂದೈತೆ, ಆ್ಯಂಗಲ್ಸ್ ಕರೆಕ್ಟಾಗಿಲ್ಲ, ಅಂದರೆ ಮಾತಾಡ್ತಿರೋದೇ ಒಂದು, ತೋರಿಸ್ತಿರೋದೇ ಒಂದು, ಆ ಥರ ಫೀಲ್ ಆಗ್ತಾಯಿದೆ. ಬಟ್ ನನ್ನ ಹತ್ರ ಯಾವ ಬೇರೆ ವಿಡಿಯೋನೇ ಇಲ್ಲ ಫ್ರೆಂಡ್ಸ್ ಹಾಕೋಕ್ಕೆ. ಒಂದು ವಿಡಿಯೋ ಇದೆ, ಬಟ್ ಅದಕ್ಕೇನು ಬ್ರ್ಯಾಂಡ್ ಅಪ್ರೂವಲ್ ಬಂದಿಲ್ಲ, ಸೊ ಅದನ್ನ ಹಾಕೋಕ್ಕಾಗಲ್ಲ ನಾನು. ಅಷ್ಟೇ ಫ್ರೆಂಡ್ಸ್.
ಮಸಾಲೆ ಎಲ್ಲ ಹಾಕೋದು ಎಲ್ಲ ಲಕ್ಷ್ಮಿಗೆ ತೋರಿಸ್ಕೊಟ್ಟಿದ್ದೀನಿ. ಹೆಂಗೆ ಹೆಂಗೆ ಬಿರಿಯಾನಿಗೆ ಹಾಕ್ಬೇಕಮ್ಮ ಎಲ್ಲ ತೋರಿಸಿದ್ದೀನಿ ಡೀಟೇಲ್.
ಹ್ಮ್ ಹ್ಮ್
ಅಕ್ಕಿ ಮಾತ್ರ ತೊಳೆದು ಹಾಕಿದ್ದೀನಿ ನಾನು ಅಷ್ಟೇ.
ಹ್ಮ್
ಉಪ್ಪು ಖಾರ ಎಲ್ಲ ಲಕ್ಷ್ಮಿದೆ ಕೈ ಮಟನ್ ಹಾಕಿದ್ದಿಂದ ಎಲ್ಲ.
ಹ್ಮ್ ಹ್ಮ್
ನಾನು ಬರೀ ಅಕ್ಕಿ. ನೆಕ್ಸ್ಟ್ ಟೈಮು ಲಕ್ಷ್ಮಿ ಇದೇ ಥರ ಮಾಡ್ತಾಳೆ, ನಾನು ನಿಂತ್ಕೊಂಡು ನೋಡ್ತೀನಿ.
ಹ್ಮ್ ಹ್ಮ್ ಸರಿ.
Biryani mutton Biryani ಮಾಡ್ತಾಳೆ.
ಹ್ಮ್
ಒಂದು ಫೋಟೋ ಫೋಟೋ
ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಕಮೆಂಟ್ಸ್ ಕಳಿಸಿ, ಒಳ್ಳೆ ಕಮೆಂಟ್ಸ್ ಕಳಿಸಿ. ಫಸ್ಟೇ ಅವ್ರಿಗೆ ಫಸ್ಟ್ Biryani ಕೊಡ್ತಾ ಇದ್ದೆ, ಯಾರಿಗೂ ಕೊಡ್ತಾ ಇಲ್ಲ. ಯಾಕೆ ಗೊತ್ತಾ, ಅವನೇ ಟೇಸ್ಟ್ ನೋಡ್ತಾ ಇದ್ದೀನಿ ನಮ್ಮ ಮನೇಲಿ. ಫಸ್ಟ್ ಅವ್ನು ನೋಡಾದ್ಮೇಲೆ ನಾವೆಲ್ಲ ತಿನ್ನೋದು.
ಅದು Arun ಹೆಂಗೆ ಅಂದ್ರೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಅಂತಾರೆ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಾನೆ ಅಂತಾರೆ. ಬಟ್ ಬೇರೆಯವ್ರು ಹಂಗಲ್ಲ, ಪರವಾಗಿಲ್ಲ ಅಮ್ಮ ಚೆನ್ನಾಗಿದೆ ಹಂಗಂತಾರೆ.
ಹ್ಮ್ ಅಡ್ಜಸ್ಟ್ ಮಾಡ್ಕೋತೀವಿ ಅಂತಾರೆ ಇವರು.
ಅಯ್ಯಪ್ಪ ಆ ಅಯ್ಯಪ್ಪ ಹಂಗಲ್ಲ.
ಹಂಗಲ್ಲ, ಮೊಸರು ಬಂದಿತ್ತಿ ನಾವು
ಹ್ಮ್ ಸರಿ, ಸೌತೆಕಾಯಿ ಕೊಡು ಸ್ವಲ್ಪ.
ಕೊಡ್ತೀನಪ್ಪ, ಸೌತೆಕಾಯಿ ಕೊಡ್ತೀನಿ.
ಅದನ್ನ ಮಗ ಐವತ್ತು ಸಲ ಹೇಳ್ತಾನೆ, ಅದೇಪ್ಪ ಚೆನ್ನಾಗೇ ಇಲ್ಲಮ್ಮ, ಅಕ್ಕ ಉಪ್ಪಿಲ್ಲ ಖಾರ ಇಲ್ಲ, ಉಪ್ಪು ಇವಾಗ ಖಾರ ಹಾಕಿದೀನಿ ಚೆನ್ನಾಗಿ.
ಓ ದಿವ್ಸಕ್ಕೊಂದು ಐವತ್ತು ಸತಿ
ಸೌತೆಕಾಯಿ ಬೇಕಂತೆ, ಖಾರ ಖಾರ ಆಗ್ಬೇಕಂತೆ, ನಿಮ್ಗೆ ಉರಿಯೋದ್ಕೊಂಡು ಭಯ ಆಗಿರೋ ಮನೆ ಇತ್ತಗಿತ್ತಿರ್ಬೇಕು ಅಲ್ಲಿರೋದು.
ಓ, ಇದು ಕಟ್ ಮಾಡಕ್
ಇರ್ಲಿ, ಅದೇನ್ ಕಾಣಿಸಲ್ಲ.
ಇದ್ರಲ್ಲ ಮೊಸರಲ್ಲಿ ಹಾಕ್ಬೇಕಾ? ನೀನ್ ಹಂಗೆ ಹೇಳ್ಬೇಕು ತಾನೆ, ನಾನ್ ತಿನ್ನಕ್ ಕೊಟ್ಟೆ.
ಯಾವ ಹೌದು, ಕಟ್ ಮಾಡು.
ಅದ್ರಲ್ಲಿ ಕಟ್ ಮಾಡಂತೆ ಹಾಕಮ್ಮ,
ಒಂದೆರಡು ಹಂಗೆ ಇರ್ಲಿ ನಂಚ್ಕೊಳಕ್ಕೆ.
ಹ್ಮ್
ಅದ್ರಲ್ಲಿ ಕಟ್ ಮಾಡಾಕ್ಬೇಕಂತ.
ಸರಿ ಹಾಕ್ತೀನಿ ಫ್ರೆಂಡ್ಸ್. ನಾನು ಕೃಷ್ಣ ಎದ್ಬಿಟ್ಟ.
ಹ್ಮ್
ಕೃಷ್ಣ ಬೆಣ್ಣೆ ತಿಂತಾ ಇಲ್ಲ, ಸೌತೆಕಾಯಿ ತಿಂತಾವನೆ. ಏನಮ್ಮ ಏನಮ್ಮ
ಬೇಡ ಹಾಕು.
ಆಂಟಿ ಬನ್ನಿ ಆಂಟಿ,
ಯಾಕೆ?
ಟೇಸ್ಟ್ ಹೆಂಗೆ ಅಂತ ಹೇಳಿ ಆಂಟಿ ಬರ್ತಾರೆ.
ಚೆನ್ನಾಗಿದೆ ಟೇಸ್ಟ್, ಯಾಕೆ ಚೆನ್ನಾಗಿಲ್ಲ?
ಚೆನ್ನಾಗಿ ಚೆನ್ನಾಗಿದ್ದೇ ಇರುತ್ತೆ.
ಹ್ಮ್
ಅವ್ನು ತಿನ್ಬಿಟ್ಟು ಟೇಸ್ಟ್ ಹೇಳಿ ಇರು, ಅವ್ನು ತಿನ್ಬಿಟ್ಟು ಟೇಸ್ಟ್ ಹೇಳಿ.
ಹಾ
ಮತ್ತೆ ಜಾಮ
ಇಲ್ಲ ಇಲ್ಲ. ಹ್ಮ್ ಓ ಓ ಸೇಮ್ ಆಯ್ತಾ? ಹ್ಮ್
ಸಿಕ್ಕಾಕೊಂಡೈತಲ್ಲಪ್ಪ, ಜೊತೆ ತಿಂತಲ್ಲ.
ಹಾಂ, ಸೂಪರ್ ಆಗಿದೆ.
ಸೂಪರ್ ಆಗಿದ್ಯಾ?
ಖಾರ ಖಾರ ಬೇಕು, ಖಾರ ಖಾರ ಬೇಕು ಅಂತ ಮೂರು ಚಮಚ ನಮ್ಮ ಹಾಕಿದ್ ನೀನು. ಎಷ್ಟು ಹಾಕಿದೆ? ಮೂರು ಚಮಚ ಬರೀ ಮೆಣಸಿನ ಪೌಡ್ರು, ಮೆಣಸಿನ ಪೌಡ್ರು ಅದೇ ಖಾರದ ಪುಡಿ ಹಾಕವ
ಇನ್ನೂ ಸ್ವಲ್ಪ ಜಾಸ್ತಿ. ಆಮೇಲೆ ಒಣ
ಎರಡು ಬೇಕಾ?
ಲಕ್ಷ್ಮಿ ಕೈಲೆ.
ಮೆಣಸಿನ್ಕಾಯಿ.
ಒಣ ಮೆಣಸಿನ್ಕಾಯಿ ಇದೆ ಹಾಕ್ಸಿದೀವಿ.
ಹ್ಮ್
ಹಾಕಮ್ಮ ನಿಮ್ಮ ಯಜಮಾನ್ ಖಾರ ಬೇಕಂತೆ, ಖಾರ ಬೇಕಂತೆ ಅಂತ. ಇನ್ನೊಂದ್ ಸ್ವಲ್ಪ ಏನೋ ಸಾಲ್ದಾಗ ಇಲ್ದ ಮಟನ್ ಬೆಂದೈತಾ, ಎಲ್ಲ ಚೆನ್ನಾಯ್ತಾ?
ಎಲ್ಲ ಬಂದೈತಾ? ಹ್ಮ್
ಏನೋ ಖಾರ ಖಾರ ಹಾಕ್ಬೇಡಮ್ಮ, ಮಟನ್ ಎಲ್ಲ ಬೆಂದ್ಬಿಟ್ಟಿತ್ರಿ ಆಮೇಲೆ ಹಾಕಿದ್ದು.
ಸಖತ್ತಾಗಿದೆ, ಚೆನ್ನಾಗಿದೆ.
ಹ್ಮ್
ಇಲ್ಲ ಚೆನ್ನಾಗಿದೆ ಆಂಟಿ, ಟೇಸ್ಟ್ ಮಾಡಿದ್ನಲ್ಲ, ಸಖತ್ತಾಗಿದೆ.
ದೊಡ್ಡಪ್ಪಗೆ ಮೊಸರು ಕೊಟ್ಕೊತೀನಿ.
ಹ್ಮ್
ಮಟನ್ ಚೆನ್ನಾಗಿ ಬಂದೈತಲ್ವಾ? ಓನು ಕೃಷ್ಣ. ಫ್ರೆಂಡ್ಸ್ ನೋಡಿ, ಜೂನಿಯರ್ Arun ಸೀನಿಯರ್ Arun ನೋಡಿ, ಮುಖ ನೋಡಿ ಒಂದೇ ತರ ಇಲ್ಲ. ನೋಡಿ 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 ನೋಡಿ.
ಅದೇನೋ ಇನ್ನ ಖಾರ ಹಾಕಿ ತಿಂದ್ಬಿಡೋಲ್ಲ ನಿನ್ ಮಗ, ಹಸಿ ಮೆಣಸಿನ್ಕಾಯಿ ರುಬ್ಬ ಹಾಕ್ಬೇಕು ಇನ್ನೊಂದ್ಸಲ.
ಅದಕ್ಕೆ ಏನದು ಮುದ್ದಾಗ ಅವನೇ ನಿಂತ್ರೋಡು ಅವಶ್ಯಕತೆ.
ಹಾ ತಾತ ಹೇಳ್ತಾ ಇದ್ರು ಇವತ್ತು ಮೊಮ್ಮಗನ್ಗೆ ಉದ್ದ ಆಗವನಂತೆ ಮೊಮ್ಮಗ ಇಷ್ಟಿಸಿಗೆ ಇವತ್ತು ಹೇಳ್ತಾರೆ. ಎಲ್ಲಾರು ಕೇಳ್ತೀರಾ ಕಮೆಂಟ್ಸ್ ಅಲ್ಲಿ, ಎಲ್ರು ಬಂದವರೆಲ್ಲ ಕೇಳ್ತಾರೆ, ಒಳ್ಳೆ ಕಮೆಂಟ್ಸ್ ಕಳಿಸಿ. ನಮ್ಮ ಮೊಮ್ಮಗನ್ಗೆ ತುಂಬಾ ನಾಟಿ ಆಗ್ಬಿಟ್ಟವನೇ, ಹೇಳಿದ ಮಾತು ಕೇಳಲೇ ಅಂತ ಕೈ ಎತ್ತಾನೆ. ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು, ಟೂ ಇಯರ್ಸ್ ಆಗಿ. ಈಗ ಚಿಕ್ಕ ಮಗ ಹೊಡೆದ್ರೆ ನೋವಾಗತ್ತೆ ನಮ್ಗೆ. ಈಗ ಟೂ ಇಯರ್ಸ್ ಅಂದಲ್ಲ
ನಾನ್ ಬಿಡ್ತಾ ಇರ್ತೀನಿ, ನಮ್ಮ ಅತ್ತೆ ಮಾವ Arun ಯಾವತ್ತೂ ಹೊಡೆದಿಲ್ಲ, ನನ್ ಕೈಲಿ ಹೊಡೆಸ್ಕೊಂಡವನೇ.
ಹೊಡೆಯಲ್ಲ, ಕೈ ಎತ್ತಾನೆ ಹಿಂಗ್ ಇಳಿಸ್ತಾನೆ ನಮ್ಮ ಮೊಮ್ಮಗ, ಕೈ ಎತ್ತಾನೆ ಹಿಂಗ್ ಇಳಿಸ್ತಾವನೆ. ಒಳ್ಳೆ ಗುಡ್ ಬಾಯ್ ಅಮ್ಮ ನೀನು, ಗುಡ್ ಬಾಯ್.
ಆಫ್ ಮಾಡ್ತೀನಿ.
ಹೌದಾ?
ಇದು ನನ್ನ ಮಗನ್ Biryani ಫ್ರೆಂಡ್ಸ್, ಇದು ಆಫ್ ಮಾಡೋಣ.
ಸ್ಕೂಲ್ ಹೋಗ್ತೀಯಮ್ಮ?
ಅಂಕಲ್ ಕೇಳ್ತೀನಿ ಹೆಂಗಿದೆ Biryani ಅಂತ. ಅಂಕಲ್ ಚೆನ್ನಾಗೈತಾ Biryani?
ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗೈತಾ?
ಖಾರ ಎಲ್ಲ ಜಾಸ್ತಿ ಆಯ್ತಾ ರೀ? ಖಾರ ಆಯ್ತಾ? ಓಹೋ ತಾತ.
ಓಕೆ ಫ್ರೆಂಡ್ಸ್, ಊಟ ಜಸ್ಟ್ ಆಯಿತು. ಸಕ್ಕತ್ತಾಗಿತ್ತು Biryani. ಮತ್ತೆ ಅಂದರೆ Biryani ಖಾರ ಇತ್ತು, ಬಟ್ ಅಷ್ಟೊಂದು ಓವರ್ ಖಾರನೂ ಇರಲಿಲ್ಲ. ಅಂದರೆ ಇದು ಬಂದು ಹೊಸ ಚಿಲ್ಲಿ ಪೌಡ್ರ್ ಅಲ್ವಾ, ಸೊ ಅದಷ್ಟು ಖಾರ ಅನಿಸ್ಲಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಮಟನ್ ಸಾಂಬಾರು ತುಂಬಾ ಚೆನ್ನಾಗಿತ್ತು. ನಾನು actually mutton sambar recipe shoot ಮಾಡೋಕೆ ಹೋಗಿದ್ದೆ, ಬಟ್ ಅದು mutton Biryani ಆಗೋಯ್ತು. ಮಟನ್ ಸಾಂಬಾರ್ ರೆಸಿಪಿ ನಾನು ಶೂಟ್ ಮಾಡೋಕೆ ಹೋಗಿಲ್ಲ, because already ತುಂಬ ಸತಿ ತೋರಿಸಿದ್ದೀನಿ. ಹಾಗೂ ನಮ್ಮ ಮತ್ತೆ ಆಲ್ರೆಡಿ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ರು, ಸೊ ಮತ್ತೆ ಅದು ಹಿಂಸೆ ಆಗುತ್ತೆ ಅಂದ್ಕೊಂಡು ಶೂಟ್ ಮಾಡಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ನಮ್ಮ ನಮ್ದೆಲ್ಲರದ್ದು ಊಟ ಆಯಿತು. ಲಡ್ಡು ಒಬ್ಬನೇ ಬಾಕಿ ಇರೋದು. ಅವನಿಗೂ ಸಹ ಮಟನ್ದೇನೆ Biryani ಟೈಪ್ ಮಾಡಿದ್ದೀನಿ, ತಿಂತಾನೆ. ಪೀಸ್ ತಿನ್ನಲ್ಲ ಅಷ್ಟಾಗಿ, ಬಟ್ ಅಟ್ಲೀಸ್ಟ್ ರೈಸ್ ಆದರೂ ತಿನ್ನಲಿ ಅಂತ. ಸೊ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ನಮ್ಮ ಅತ್ತೆಗೆ ನಾನು ಹೇಳ್ತಾ ಇದ್ದೆ, ಆಂಟಿ ಎಲ್ಲಡಿಕೆ ಇದೆಯಾ ಅಂತ, because ನಂಗೆ ನಮಗೆಲ್ಲ ಹೇಗೆ ಗೊತ್ತಾ, ಮಟನ್ ಚಿಕನ್ ತಿಂದಾದ್ಮೇಲೆ ಎಲ್ಲಡಿಕೆ ಹಾಕೋಬೇಕು ಬಾಯಲ್ಲಿ. ಸೊ ನಮ್ಮ ಅತ್ತೆ ಇಲ್ಲ ಅಮ್ಮ ಎಲ್ಲಡಿಕೆ ಇಲ್ಲ ಅಂತ ಅಂದರು. ಬಟ್ ನನಗೆ ಎಲ್ಲೋ ಒಂದು ಕಡೆ ಗೊತ್ತು ಅವ್ರು ಎಲ್ಲಡಿಕೆ ತರಕ್ಕೆ ಹೋಗಿದ್ದಾರೆ ಅಂತ. ನೋಡೋಣ. ಲಡ್ಡು ಏ ಹ್ಮ್
ಅಂಕಲ್ ನಮ್ಗೆಲ್ಲ ಹಲ್ಲುಗಳು ಸ್ವಲ್ಪ ಗಟ್ಟಿ ಇಲ್ಲ ಇವಾಗ, ಒಂದೇ ಕಡೆ ಐತೆ, ಒಂದ್ ಕಡೆ ಹಲ್ಲು ಉಳ್ಕಲ್ ಕಿತ್ತಾಕ್ಸ್ಬಿಟ್ಟಿದ್ದೀನಿ ನಾನು, ಆಯ್ತಾ? ಅಂಕಲ್ ಗಟ್ಟಿ ಇರ್ಬೋದು, ನಮಗೂ ಅದು ಅಭ್ಯಾಸ ಹೋಗಿ ತಪ್ಪೋಗ್ಬಿಟ್ಟಿತ್ತು.
ಹೌದಾ?
ಈಗ ಲಕ್ಷ್ಮಿ ನಮ್ಮ ಆಂಟಿ ಎಲೆ ಅಡಕೆ ಅದಲ್ಲ, ಅಯ್ಯೋ ತಾಳು ಇಷ್ಟೇ ಮಾಡುವಾಗ ಎಲೆ ಅಡಕೆ ಪಕ್ಕದ ರೋಡಲ್ಲೇ ಇರೋದು, ದೂರಲ್ಲೂ ಏನಿಲ್ಲ.
ಹ್ಮ್
ಏನೋ ಹೋಗಬೇಕಪ್ಪ ಅಲ್ಲಿವರೆಗೂ ಹೋಗ್ಬೇಕಪ್ಪ, ಪಕ್ಕದ ರೋಡಲ್ಲೇ ಹೋದೆ ಹಂಗೇನೆ ಇಪ್ಪತ್ತು ರೂಪಾಯಿ ಎಲೆ ಕೊಡಪ್ಪ ಅಂದೆ, ತಗೊಳ್ಳಿ ಅಕ್ಕ ಅಂತಂದ.
ಹ್ಮ್ ಹ್ಮ್
ಹಂಗ ಅಜ್ಜಿ ಕೇಳಿದ್ರು, ಅಜ್ಜಿ ಫ್ರೆಂಡು ಚಿನ್ನಮ್ಮ ಅಂತೇಳಿ, ಚಿನ್ನಮ್ಮ ಅಜ್ಜಿ ಹೆಸರು ಚಿನ್ನ.
ಅಜ್ಜಿ ಅಂದ್ರೆ ಫ್ರೆಂಡ್ಸ್ ನಮ್ಮ ಅತ್ತೆ ಅವರ ಅತ್ತೆ.
ಹಾ, ಆ ಅಜ್ಜಿ ಫ್ರೆಂಡು ಮಾತಾಡ್ಸಿದ್ರು, ಮಕ್ಕಳೆಲ್ಲ ಚೆನ್ನಾಗವ್ರ, ಮೊಮ್ಮಕ್ಳೆಲ್ಲ, ಅರುಣ ಹೆಂಗೆ, ನಗ ನಾಗನ್ ಮಗ ಹೆಂಗಿದ್ದಾರೆ ಅಂತ ಕೇಳ್ತಾವ್ರೆ.
ಹ್ಮ್ ಹ್ಮ್
ಚೆನ್ನಾಗವ್ರ ಅಜ್ಜಿ, ಎಲ್ಲ ಚೆನ್ನಾಗವ್ರ ಅಜ್ಜಿ, ಹ್ಞೂ ನಿಮ್ಮ ಅತ್ತೆ ಒಳ್ಳೆ ಪುಣ್ಯಮ್ಮ, ನಾವು ನೆನ್ಸ್ಕೊಂತೀವಿ, ನಮ್ಮ ಅತ್ತೆ ನೆನೆಸ್ತೀರ ಅಡುಗೆ ಮಾಡಲ್ಲ ನಾನು.
ಅವ್ರ ಅಜ್ಜಿಗಿಂತ ದೊಡ್ಡವರ ಚಿಕ್ಕವರ?
ನಂಗೆ ಗೊತ್ತಿಲ್ಲ, ವಯಸ್ಸಲ್ಲಿ ದೊಡ್ಡವರೇ ಇರ್ಬೋದು ಅನ್ಸುತ್ತೆ.
ಹೌದಾ? ಮತ್ತೆ ನಮ್ಮ ಅಜ್ಜಿನೇ ಬೇಗ ತೀರ್ಕೊಂಡ್ರು ಅಲ್ವಾ?
ಈ ಥರ ಅವ್ರಿಗೂ ತಲೆಯೆಲ್ಲ ಹಿಂಗೆ ಬೆಳಗಾಗದೆ, ಅದೇ ಅಜ್ಜಿ ಸ್ಟ್ರಾಂಗ್ ಅವಳು ಅಜ್ಜಿ.
ಇವರು ಸ್ಟ್ರಾಂಗ್ ಇದ್ರ ನೋಡಿ, ಫೋಟೋದಲ್ಲಿ ಹೆಂಗಿದ್ದಾರೆ.
ಹ್ಞೂ ಅಜ್ಜಿ ಸ್ಟ್ರಾಂಗ್ ಇದ್ದಾರೆ.
ಇದು Arun ನಾಮಕರಣದಲ್ಲಿ ಹಿಡ್ದಿರೋದು ಅದು.
ಆ ಫೋಟೋನಾ?
ಹ್ಞೂ, Arun ನಾಮಕರಣ ಹಂಗಿದ್ರು ಅಜ್ಜಿ Arun ನಾಮಕರಣ ಆದಾಗ. ನಾಲ್ಕು ಎಲೆ ಹಾಕ್ತೆ, ಮೂರು ಎಲೆ ನಾಲ್ಕು ಎಲೆ ಹಾಕ್ತೆ.
ತಗೊಳ್ಳಿ ಆಂಟಿ, ನಿಮಗೆ ಅಂಕಲ್ ಬೇಡವಾ?
ಸಾಕು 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 ಸಾಕು, ಅಯ್ಯೋ ಸಾಕು ತಾಯಿ.
ತಗೊಳ್ಳಿ ಒಂದು ಹಾಕೊಳ್ಳಿ ಆಂಟಿ.
ಏ ಬೇಡ, ಇಲ್ಲಿ ಹಾಕಿದ್ದೀನಿ ಇಬ್ಬರಿಗೂ ಸಾಕು ಮಸ್ತು. ನಾಲ್ಕು ಎಲೆ ಹಾಕಿದ್ದಿಲ್ಲಲ್ಲ ಇಬ್ಬರಿಗೂ ಎರಡು ಎರಡು. ನೋಡು ಇಷ್ಟೊಂದು ಎಲ್ಲಿ ತಿಂತಾರೆ ಅಂಕಲ್. ಹೋದ್ಸಲಿ ಇಷ್ಟು ಕುಟ್ಟಿದ್ದು ನಾನು ಅಂಕಲ್ ಇಬ್ರು ತಿಂದ್ರಿ ಅದನ್ನು. ನೋಡು
ಎಲ್ಲಡಿಕೆ ಹಾಕೋಬೇಕಮ್ಮ, ಚೆನ್ನಾಗಿರುತ್ತೆ.
ನಾವು ಸಕ್ಕರೆ ಐತೆ ಅಲ್ಲಿ, ಸಕ್ಕರೆ ಹಾಕು, ಏಲಕ್ಕಿ ಕಾಯಿ ಹಾಕು ಅಂತ. ಏಲಕ್ಕಿ ಕಾಯಿ ಐತೆ ಅದ್ರ ಜೊತೆ ಏಲಕ್ಕಿ ಕಾಯಿ, ಲವಂಗ ಹಾಕಂಗಿರ ಹಾಕ್ಬೋದು. ಲವಂಗ ಹಾಕಿಲ್ಲ, ಲವಂಗ ಲವಂಗ ಹಾಕಿದ್ರೆ ಖಾರ ಆಯ್ತು. ನೋಡು ಮೆಹಂದಿ ಥರ ಆಗೈತೆ ಕೈ.
ಮೆಹಂದಿ ಥರ ಆಗೋಯ್ತೆ. ಓಕೆ ಫ್ರೆಂಡ್ಸು, ಊಟ ಮಾಡಿದ್ದಾಯಿತು, ಎಲ್ಲಡಿಕೆ ಹಾಕ್ಕೊಂಡಿದ್ದಾಯಿತು. ಚೆನ್ನಾಗಿ ಮಾತಾಡಿ ನಾನು ಹಾಗೂ ನಮ್ಮ ಅತ್ತೆ ಒಂಥರ ಡೇ ಒಂಥರ ವೆಲ್ ಸ್ಪೆಂಡ್ ಅಂತಲೇ ಹೇಳ್ಬೋದು. ತುಂಬಾ ನಾರ್ಮಲಾಗಿ ಪೀಸ್ಫುಲ್ಲಾಗಿ ಚೆನ್ನಾಗೋಯ್ತು ದಿವಸ ಫ್ರೆಂಡ್ಸ್. ಒಂಥರ ಹೇಳಲ್ವಾ, ಒಂಥರ ಹಳೆ ಕಾಲದ ದಿವಸ ಎಲ್ಲ ಇರುತ್ತಲ್ಲ, ಏನೋ ಒಂಥರ ಎಲ್ಲಡಿಕೆ ಎಲ್ಲ ಹಾಕೊಳ್ಳೋದು, ಮಾತಾಡೋದು, ಎಲ್ಲ ವಿಷಯಗಳು. ಸೊ ಆ ಥರ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಇವಾಗ ನಾನೆಲ್ಲ ಪಾತ್ರೆ ತೊಳೆದಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಬೇಜಾರು ಏನಪ್ಪ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ನನ್ನ ದಿವಸ ಎಷ್ಟು ಚೆನ್ನಾಗೋಯ್ತು ಅಂತ ಅಂದರೆ ಅವೆಲ್ಲ ಕ್ಯಾಪ್ಚರ್ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ Arun ಅವ್ರು ನೀಟಾಗಿ ಕ್ಯಾಪ್ಚರ್ ಮಾಡಿಲ್ಲ. ನನಗೆ ಗೊತ್ತು ನಾನು ತುಂಬ ಬ್ಲೇಮ್ ಮಾಡ್ತಾಯಿದ್ದೀನಿ, ಬ್ಲೇಮ್ ಮಾಡಬಾರ್ದು, ಅವ್ರು ನಂಗೆ ಸಪೋರ್ಟ್ ಮಾಡೋದೇ ಹೆಚ್ಚು ಅಂತ. ಬಟ್ ಎಲ್ಲೋ ಒಂದು ಕಡೆ ಬೇಜಾರಾಯಿತು ಫ್ರೆಂಡ್ಸ್, because ಒಂದು ವಿಡಿಯೋ ಅಲ್ಲ, ಅವ್ರು ಮಾಡೋ ಪ್ರತಿಯೊಂದು ರೆಕಾರ್ಡನ್ನು ಹಿಂಗೆ ಮಾಡ್ತಾರೆ. ನಾನು ಅದನ್ನು ಹೇಳ್ತೀನಿ, ದಯವಿಟ್ಟು ಕರಾಗಿ ಮಾಡಬೇಡಿ, ಹಿಂಗೆ ಮಾಡಿ ಅಂತ ಹೇಳ್ತೀನಿ. ಆದರೂ ಅವ್ರು ಹಂಗೆ ಮಾಡೋದೇ ಇಲ್ಲ. ಅದೇ ಒಂದು ಸ್ವಲ್ಪ ಬೇಜಾರಾಗುತ್ತೆ. ನಂಗೆ ಗೊತ್ತು ನಾನು ತಪ್ಪು ಹೇಳ್ತಾ ಇದ್ದೀನಿ, ಹಂಗೆ ಹೇಳ್ಬಾರ್ದು, ಬಟ್ ನಾನು ಇರೋದನ್ನ ಹಂಗೆ ಹೇಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇವಾಗ ನೋಡ್ಬೋದು ನಮ್ಮ ಅತ್ತೆ ಲಡ್ಡುಗೆ ದೃಷ್ಟಿ ತೆಗಿತಾ ಇದ್ದಾರೆ. ಆ್ಯಂಡ್ ತುಂಬ ಜನ ಕೇಳ್ತಾರೆ ದಿನ ತೆಗಿತೀರಾ ಅಂತ. ಹೌದು, ದಿನ ತೆಗಿತೀವಿ. If in case ದೇವಸ್ಥಾನ ಹೋದರೆ ಅಥವಾ ಅವ್ನು ಮಲ್ಕೊಂಡ್ರೆ ಸ್ವಲ್ಪ ಲೇಟ್ ಆದರೆ ಮಾತ್ರ ತೆಗಿಯಲ್ಲ, ಅದಲ್ಲದೆ ದಿನ ತೆಗಿತೀವಿ. ಆ್ಯಂಡ್ ಅಲ್ಲಿ ಬಂದು ನಾನು ಸ್ವಲ್ಪ ಏನೋ ಏನೋ ಆಗಿತ್ತು ಅಲ್ಲ, ನಾನು ಕಸ ಗುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ನಿಮಗೆ ವ್ಲಾಗ್ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ, ಈ ವ್ಲಾಗ್ ನಾನು ಹಾಕಬೇಕು ಹಾಕಬಾರ್ದು, ಅಥವಾ ವಾಯ್ಸ್ ಓವರ್ ಹಿಂಗೆಲ್ಲ ಕೊಟ್ಟು ಮಾತಾಡಿದ್ದೀನಿ, ಇವೆಲ್ಲ ಮಾತಾಡಬಾರ್ದಿತ್ತು ಮಾತಾಡಬೇಕಿತ್ತು, ನಂಗೆ ಏನೂ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ನಂಬಿ ಇರೋದನ್ನ ಇದ್ದಂಗೆ ಹೇಳಿದ್ದೀನಿ, ತೋರಿಸಿದ್ದೀನಿ ಅಷ್ಟೇ.